ನಾನಿವತ್ತು ನಮ್ಮ ಬೆಣ್ಣೆನಗರಿ ದಾವಣಗೆರೆಯಲ್ಲಿದ್ದೀನಿ. ಚಕ್ಲಿಯ ರೆಸಿಪಿನ ತೋರಿಸ್ಕೊಡ್ತೀವಿ ಅಂತ ಹೇಳಿದ್ದೀರಾ.
ಖಂಡಿತ ಸರ್.
ಹುರ್ಗಡ್ಲೆ ಹಿಟ್ಟು ಹಾಕೊಂಡಿದ್ದೀರಾ,
ಇದು 2 ಲೀಟ್ರು ಅಕ್ಕಿ ಹಿಟ್ಟು ಸರ್. ಬೇಕಂದರೆ ಖಾರ ಪುಡಿ ಬೇಕಾದ್ರೆ ಹಾಕ್ಕೋಬೋದು ಸರ್. ಈ ಥರ ಜಲ್ದಿ ಹಿಡ್ಕೊಂಬಿಟ್ರೆ ಅದು ಚೆನ್ನಾಗಿ ತಿಕ್ಬೇಕು ಸರ್.
ಚೆನ್ನಾಗಿ ನಾದ್ಬೇಕಣ್ಣ ಇದನ್ನ.
ಇದನ್ನು ಡಬಲ್ ಟೈಮ್ ಫ್ರೈ ಮಾಡ್ಬೇಕು ಸರ್. ಜೋರಿಟ್ರೆ ಮೇಲ್ ಕಲರ್ ಆಗ್ಬಿಡುತ್ತೆ, ಒಳ ಬೇಯಲ್ಲ ಕ್ಲೀನಾಗಿ. ಹಂಗಾಗಿ.
ವಿಶಿಷ್ಟ ರುಚಿಗಳನ್ನು ಆಸ್ವಾದಿಸಲು ಇಚ್ಛಿಸುವ ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ವಿನಾಯಕನ ವಿನಯಪೂರ್ವಕ ನಮಸ್ಕಾರಗಳು. ವೀಕ್ಷಕರೇ, VISHISHTA RUCHI YouTube ವಾಹಿನಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನಿವತ್ತು ನಮ್ಮ ಬೆಣ್ಣೆನಗರಿ ದಾವಣಗೆರೆಯಲ್ಲಿದ್ದೀನಿ. ನಾನೀಗ ಸದ್ಯಕ್ಕೆ ನಿಮ್ಮ ಜೊತೆಗೆ ನಿಂತು ಮಾತನಾಡ್ತಾ ಇರುವಂತಹ ಜಾಗ ಇದೆಯಲ್ಲ, ಇದು ನಮ್ಮ ಜಯದೇವ ಸರ್ಕಲ್ಲು. ಇದರ ಹತ್ರನೇ ಇರುವಂತಹ ಒಂದು ವಿಶೇಷವಾದ ಹೋಟೆಲ್ನಲ್ಲಿ ಅತ್ಯದ್ಭುತವಾಗಿ ಚಕ್ಲಿಗಳನ್ನು ಮಾಡ್ತಾರೆ. ಹಾಗಿದ್ರೆ ತಡ ಯಾಕೆ, ಬನ್ನಿ ವೀಕ್ಷಕರೇ, ಈ ಒಂದು ಸಂಚಿಕೆಯಲ್ಲಿ ಆ ಒಂದು ವಿಶೇಷವಾದ ಹೋಟೆಲ್ಗೆ ಭೇಟಿ ಕೊಟ್ಟು ಅಲ್ಲಿ ಮಾಡಲಾಗುವಂತಹ ಚಕ್ಲಿಯ ಸಂಪೂರ್ಣ ರೆಸಿಪಿಯನ್ನು ನಾನು ನಿಮಗೆ ತೋರಿಸ್ಕೊಡ್ತೇನೆ. ಬನ್ನಿ, ತಡ ಮಾಡ್ದೇನೆ ಆ ಒಂದು ಹೋಟೆಲ್ಗೆ ಹೋಗೋಣ. ವೀಕ್ಷಕರೇ, ಇಲ್ಲಿಗೆ ಬಂದು ನೋಡಿದಾಗ ನಮಗೆ ಸಾಲು ಅಂಗಡಿಗಳು ಸಿಗುತ್ತವೆ. ಈ ಸಾಲು ಅಂಗಡಿಗಳ ಪೈಕಿ ಮಂಜುನಾಥ ಇಡ್ಲಿ ಸೆಂಟರ್ನ ಪಕ್ಕದಲ್ಲೇ ಇರುವಂಥದ್ದು ನಮ್ಮ ಹಳೆಯ ಶ್ರೀ ದುರ್ಗಾ ಮಸಾಲಾ ಮಂಡಕ್ಕಿ ಅಂಗಡಿ. ಬನ್ನಿ, ಒಳಗಡೆ ಹೋಗ್ಬಿಟ್ಟು ಯಾವ ರೀತಿ ಇಲ್ಲಿ ಚಕ್ಲಿಗಳನ್ನು ಸಿದ್ಧಪಡಿಸಲಾಗುತ್ತೆ ಅಂತ ನೋಡೋಣ. ವೀಕ್ಷಕರೇ, ನಮ್ಮ ಜೊತೆ ಈಗ ಹಳೆಯ ಶ್ರೀ ದುರ್ಗಾ ಮಸಾಲಾ ಮಂಡಕ್ಕಿ ಅಂಗಡಿಯ ಮುಖ್ಯ ಬಾಣಸಿಗರಾದಂತಹ ರಾಮು ಅವರಿದ್ದಾರೆ. ಅಣ್ಣವರೇ ನಮಸ್ಕಾರ.
ನಮಸ್ತೆ ಸರ್. ನಮಸ್ತೆ.
ಅಣ್ಣ, ನಮಗಿವತ್ತು ನೀವು ಚಕ್ಲಿಯ ರೆಸಿಪಿನ ತೋರಿಸ್ಕೊಡ್ತೀವಿ ಅಂತ ಹೇಳಿದ್ದೀರಾ.
ಖಂಡಿತ ಸರ್.
ಬನ್ನಿ ಅಣ್ಣ, ಈಗ ಶುರು ಮಾಡೋಣ.
Okay sir.
ಅಣ್ಣ, ಮೊದಲಿಗೀಗ
ಹಾಂ, ಎಣ್ಣೆ ಕಾಯಕ್ಕೆ ಇಟ್ಟಿದ್ದೇನೆ ಸರ್.
ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡಿದ್ದೀರಾ?
ಹಾಂ ಸರ್.
ಓಕೆ, ಈಗ
ಇವಾಗ ಐಟಮ್ಸ್ ಏನು ಬೇಕೋ ಎಲ್ಲ ಹಾಕಿ ತೋರಿಸ್ತೇನೆ ಸರ್ ನಿಮಗೆ.
ಓಕೆ ಆಗ್ಲಣ್ಣ.
ಸ್ವಲ್ಪ ಪ್ರಮಾಣದಲ್ಲಿ ಮಾಡಿ ತೋರಿಸ್ತೇನೆ ಸರ್.
ಓಕೆ
ಸರ್, ಇದು 2 ಅಕ್ಕಿ ಹಿಟ್ಟಿಗೆ ಸರ್, 2 ಲೀಟ್ರ್ ಅಕ್ಕಿ ಹಿಟ್ಟಿಗೆ 1 ಲೀಟ್ರ್ ಹುರ್ಗಡ್ಲೆ ಹಿಟ್ಟು ಹಾಕ್ಬೇಕು ಸರ್.
ಓಕೆ, ಈಗ ಮೊದಲು ಹುರ್ಗಡ್ಲೆ ಹಿಟ್ಟು ತಗೊಳ್ತಾ ಇದ್ದೀರಾ.
ಹಾಂ, ಹುರ್ಗಡ್ಲೆ ಹಿಟ್ಟು ತೊಗೊಳ್ತೇನೆ ಸರ್. ಇದು 1 ಲೀಟ್ರ್ ಹುರ್ಗಡ್ಲೆ ಹಿಟ್ಟು ಸರ್,
ಈಗ 1 ಲೀಟರ್ನಷ್ಟು ಹುರ್ಗಡ್ಲೆ ಹಿಟ್ಟು ಹಾಕೊಂಡಿದ್ದೀರಾ.
ಹುರ್ಗಡ್ಲೆ ಹಿಟ್ಟು. ಇದು 2 ಲೀಟ್ರು ಅಕ್ಕಿ ಹಿಟ್ಟು ಸರ್.
2 ಲೀಟ್ರು ಅದಕ್ಕೆ ಅಕ್ಕಿ ಹಿಟ್ಟನ್ನು ಹಾಕೊಳ್ತಾ ಇದ್ದೀರಾ.
ಹ್ಞೂ ಸರ್.
ಸೊ ನಾರ್ಮಲ್ ಅಕ್ಕಿ ಹಿಟ್ಟಲ್ವಾ ಅಣ್ಣ ಇದು?
ಹಾಂ, ನಾರ್ಮಲ್ ಅಕ್ಕಿ ಹಿಟ್ಟು ಸರ್.
ಇದನ್ನೇನು ನೀವು
ಇದು ದೋಸೆ ಅಕ್ಕಿ, ದೋಸೆ ಏನಿಲ್ಲ ಸರ್, ದೋಸೆ ಅಕ್ಕಿ ರೆಡಿ ಬರುತ್ತಲ್ಲ ಸರ್, ಅದನ್ನೇ ನೀವು ಇದನ್ನ ಮಾಡಿದರೆ ಜಿನ್ ಮಾಡಿದರೆ ಆಯ್ತು ಸರ್ ಅಷ್ಟೇ.
ಅಕ್ಕಿನ ನೆನೆ ಇಟ್ಟು ಮಾಡಿಸೋಂಥದ್ದೇನಿಲ್ಲ? ಓಕೆ ಓಕೆ, ದೋಸೆ ಅಕ್ಕಿನ ಗಿರಣಿ ಮಾಡಿಸ್ಕೊಂಡು ಇಟ್ಕೊಂಡಿದ್ದೀರಾ.
ಹಾಂ, ಗಿರಣಿ ನೈಸ್ ಮಾಡಿಸ್ಬೇಕು ಸರ್, ರಫ್ ಮಾಡಿಸ್ಬಾರ್ದು, ನೈಸ್ ಇರಬೇಕು ಹಿಟ್ಟು.
ಓಕೆ,
ಆಮೇಲೆ ಗೋಧಿ ಮೇಲೆಲ್ಲ ಹಾಕ್ಸ್ಬಾರ್ದು, ಹಾಕ್ಸಿದ್ರೆ ಚಕ್ಲಿ ಕೆಂಪಗಾಗ್ಬಿಡುತ್ತೆ.
ಹಾಂ
ಇದಕ್ಕೆ ಸರ್ 1 ಲೀಟ್ರಿಗೆ 20 ಗ್ರಾಮ್ ಉಪ್ಪು ಸರ್. ಈಗ ನಾನು 3 ಸೇರು ಹಾಕಿದ್ದೇನಲ್ಲ ಸರ್, 3 ಸೇರಿಗೆ 60 ಗ್ರಾಮ್ ಉಪ್ಪು ಹಾಕ್ತೇನೆ ಸರ್.
ಹೌದು, 3 ಸೇರು ಹಿಟ್ಟನ್ನು ಹಾಕೊಂಡಿದ್ದೀರಾ. ಒಂದು 60 ಗ್ರಾಮ್ನಷ್ಟು ಉಪ್ಪು ಹಾಕೊಳ್ತಾ.
ಹಾಂ, ತೂಕ ಮಾಡೇ ಹಾಕ್ತೇವೆ ಸರ್, ಯಾವುದೋ ಅಂದಾಜು ಮೇಲೆ ಯಾವುದೂ ಇಲ್ಲ.
ಓಕೆ,
60 ಗ್ರಾಮ್ ಉಪ್ಪು ಹಾಕಿದೆ ಸರ್.
ಓಕೆ,
ಅದು 1 ಲೀಟ್ರಿಗೆ 100 ಗ್ರಾಮ್ ಎಣ್ಣೆ ಹಾಕ್ತೇನೆ ಸರ್. ಅಲ್ಲಿಗೆ 3 ಲೀಟ್ರಿಗೆ ಒಂದು 400 ಗ್ರಾಮ್ ಎಣ್ಣೆ ಬೇಕಾಗುತ್ತೆ ಸರ್.
ಬೇಕಾಗುತ್ತೆ.
100-125 ಗ್ರಾಮ್ ಲೆಕ್ಕ.
ಬಿಸಿ ಎಣ್ಣೆ ಹಾಕೋ ಅವಶ್ಯಕತೆ ಏನಿಲ್ಲ.
ಬಿಸಿ ಎಣ್ಣೆ ಹಾಕೋದು ಅವಶ್ಯಕತೆ ಇಲ್ಲ ಸರ್.
ಓಕೆ,
ಹಾಕಿದರೆ ಸ್ವಲ್ಪ ಹಾಕ್ಬೋದು, ಏನು ತೊಂದರೆ ಇಲ್ಲ. ಅದಕ್ಕೆ ಜೀರಿಗೆ ಹಾಕುತ್ತೆ ಸರ್.
ಜೀರಿಗೆ ಹಾಕೊಳ್ತೀರಾ?
ಜೀರಿಗೆ ಸ್ವಲ್ಪ ಅಂದಾಜು ಮೇಲೆ ಸರ್, ಅವೆಲ್ಲ ಏನು ತೂಕ ಇಲ್ಲ, ಸುಮ್ಮನೆ ಒಂದು ಐಡಿಯಾ ಅಷ್ಟು ಸರ್.
ಜೀರಿಗೆ ಎಷ್ಟು ಹಾಕೊಳ್ತೀರಣ್ಣ? ಒಂದು ಹಿಡಿಯಷ್ಟು
ಹ್ಞೂ ಸರ್, ಹ್ಞೂ ಸರ್. ಸ್ವಲ್ಪ ಅಜ್ವಾನ, ಓಂ ಕಾಳು ಅಂತಾರೆ.
ಓಂ ಕಾಳು ಅಥವಾ ಅಜ್ವಾನ ಒಂದು 2 ಸ್ಪೂನ್ನಷ್ಟು ಅಂತ ಹೇಳ್ಬೋದಾ ಅಜ್ವಾನಣ್ಣ?
ಹಾಂ ಹಾಂ, 2 ಸ್ಪೂನ್ ಹಾಕ್ಬೋದು. ಅವೆಲ್ಲ ಅಂದಾಜು ಮೇಲೆ ಸರ್. ಇದನ್ನ ಏನು ಮಾಡ್ಬೇಕಂದ್ರೆ ಸರ್, ನೀವು ಬೇಕಂದರೆ ಖಾರ ಪುಡಿ ಬೇಕಾದ್ರೆ ಹಾಕ್ಕೋಬೋದು ಸರ್.
ಓಕೆ,
ಸ್ವಲ್ಪ ಖಾರ ಪುಡಿ ಹಾಕಿದರೆ ಕೆಂಪಗಾಗುತ್ತೆ.
ಹಾಂ,
ಕೆಲವೊಬ್ರು ಇಷ್ಟಪಡಲ್ಲ, ಕೆಲವೊಬ್ರು ಖಾರ ಇಷ್ಟಪಡೋರು ಖಾರ ಪುಡಿ ಹಾಕ್ಕೋಬೋದು.
ಓಕೆ
ಅದನ್ನು ಹಾಕ್ಕೊಂಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡಿಸೋ. ಇದು ಮೇನ್ ಬಂದು ಹಿಂಗೆ ಮಿಕ್ಸ್ ಮಾಡೋದೇ ಮೇನ್ ಸರ್. ಇದು ಏನಾಗುತ್ತೆ ಅಂದ್ರೆ ಸರ್, ಗಂಟು ಗಂಟು ಇರಬಾರ್ದು, ಹಿಟ್ಟಿಗೆ ಕ್ಲೀನಾಗಿ ಎಣ್ಣೆ ಮಿಕ್ಸ್ ಆಗ್ಬೇಕು ಸರ್.
ಓಕೆ, ಹಾಂ ಹಾಂ. ಎರಡು ಕೈಗಳಿಂದ ಉಜ್ಜಿಬಿಟ್ಟು ಈ ಥರ ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀರಾ.
ಹಾಂ, ಎರಡು ಕೈಗಳಿಂದ ಹಾಂ ಮಿಕ್ಸ್ ಮಾಡ್ಬೇಕು ಸರ್. ನೀವು ಎಷ್ಟು ಮಿಕ್ಸ್ ಮಾಡ್ತೀರೋ ಅಷ್ಟು ಇದಾಗುತ್ತೆ ಸರ್, ಚೆನ್ನಾಗಿ ಬರುತ್ತೆ, ಹಗುರ ಬರುತ್ತೆ, ಹಗುರ ಬರುತ್ತೆ ಸರ್.
ಹಗುರ ಬರುತ್ತಾ ಚಕ್ಲಿ? ಓಕೆ.
ಯಾಕಂದರೆ ಅದು ಎಣ್ಣೆ ಹಿಟ್ಟಿಗೆ ಹೊಂದ್ಕೋಬೇಕು ಸರ್. ನೀವು ಯಾವ್ದಾರ ಪ್ರಮಾಣ ತಗೊಳ್ರಿ ಅಳತಿ, ಬಟ್ ಹ್ಞೂ ಎಷ್ಟರ ಯಾವ ಥರ ಹುರ್ಗಡ್ಲೆ ಹಿಟ್ಟು 1 ಲೀಟ್ರ್ ಲೆಕ್ಕದಲ್ಲಿ ನಾವು 20 ಗ್ರಾಮ್ ಉಪ್ಪು ಹಾಕ್ತಾ ಇದ್ದೀವಿ.
ಮನೇಲಿ ಚಿಕ್ಕ ಪ್ರಮಾಣದಲ್ಲಿ ಮಾಡ್ಕೊಳ್ಳೋಂಥವ್ರು ಬೇಕಿದ್ರೆ 2 ಕಪ್ ಅಕ್ಕಿ ಹಿಟ್ಟಿಗೆ 1 ಕಪ್ಪು ಹುರ್ಗಡ್ಲೆ ಹಿಟ್ಟು ಹಾಕೋಬೋದಲ್ವಾ? ಓಕೆ
ನೀವು ರುಚಿ ತಕ್ಕಂಗೆ ಹಾಕ್ಕೊಳ್ರಿ.
ಓಕೆ,
ನೀವು ಬೇಕಾದರೆ ಮನೆಯಲ್ಲಿ ಬೆಣ್ಣೆ, ತುಪ್ಪ ಯಾವ್ದಾರ ಹಾಕ್ಕೋಬೋದು ಸರ್, ನಿಮ್ಮ ಅನುಕೂಲ.
ಅನುಕೂಲ. ಹೌದು
ಎಣ್ಣೆನೇ ಹಾಕ್ಬೇಕಂತ ಏನಿಲ್ಲ, ನಾವು ಹೋಟ್ಲವರು ಮಾಡೋದ್ರಿಂದ ಎಣ್ಣೆ ಹಾಕ್ತಾ ಇದ್ದೇವೆ.
ಹೌದು.
ನೀವು ಬೇಕಾದ್ರೆ ಬೆಣ್ಣೆ ಹಾಕಿ ಮಿಕ್ಸ್ ಮಾಡ್ಬೋದು, ತುಪ್ಪ ಹಾಕ್ಬೋದು.
ಹ್ಞೂ, ಇದು ಅಥೆಂಟಿಕ್ ದಾವಣಗೆರೆ ಸ್ಟೈಲ್ ಚಕ್ಲಿ ಅಲ್ವಣ್ಣ?
ಹಾಂ ಹ್ಞೂ ಸರ್, ಇದು ದಾವಣಗೆರೆಯಲ್ಲೇ ಮಾಡೋದು ಸರ್.
ಈ ದಾವಣಗೆರೆ ಭಾಗದಲ್ಲೇ ಹೆಚ್ಚು ಕಂಡು ಬರೋಂಥದ್ದು ಇದು.
ಈ ದಾವಣಗೆರೆಯಲ್ಲಿ ಕಲಿತು ಬೇರೆ ಕಡೆ ಎಲ್ಲ ನೋಡ್ಕೊಂಡು ಮಾಡ್ತಾ ಇದ್ದಾರೆ.
ಹಾಂ,
ಚಕ್ಲಿ ಎಲ್ಲ ಕಡೆ ಮಾಡ್ತಾರೆ ಸರ್. ಅಂದರೆ ರೌಂಡು ಒಂದು ಸಿಂಬೆ ಥರ ಇಲ್ಲೇ ಮಾಡೋದು ಸರ್.
ಇದು ದಾವಣಗೆರೆ ಶೈಲಿ ಇದು. ಹಾಂ ಹಾಂ ಹಾಂ, ಚಿಕ್ಕದ್ ಮಾಡ್ತಾರೆ ಕೆಲವೊಬ್ರು, ಪುಡಿ ಮಾಡ್ತಾರೆ, ಬೆಣ್ಣೆ ಮುರುಕು ಅಂತಾರೆ.
ಹಾಂ, ಪುಡಿ ಮಾಡ್ತಾರೆ, ಪುಡಿ ಚಕ್ಲಿ ಮಾಡ್ತಾರೆ. ಅವು ಸಣ್ಣ ಚಕ್ಲಿ ಎಲ್ಲ ಈಕೆ ಬಿಡಂಗಡಿ ಅಲ್ಲೆಲ್ಲ ಮಾರೋದು, ಆ ಚಕ್ಲಿನೇ ಬೇರೆ ಸರ್, ಇದೇ ಬೇರೆ ರೆಸಿಪಿ. ಅದನ್ನು ಕೆಲವೊಬ್ರು ನೋಡ್ತಾರೆ, ಹಿಂಗೆ ನೋಡಿ ಅದು ಎಣ್ಣೆ ಹಿಡ್ದಿಲ್ಲ ನೋಡ್ತಾರೆ.
ಹಾಂ, ಹಿಂಗೆ ನೋಡಿ ಉಂಡೆ ಹಾಕ್ಬೇಕು ಅಂತಾರಲ್ಲ, ಆ ಥರ ಏನಾದರೂ?
ಇಲ್ಲ, ನಮ್ದು ಆ ಥರ ಏನಿಲ್ಲ. ಯಾಕಂದ್ರೆ ನಾವೆಲ್ಲ ತೂಕ ಪ್ರಮಾಣದಲ್ಲಿ ಹಾಕಿರೋದ್ರಿಂದ ಅದು ಹೆಚ್ಚಿಗೆನೂ ಆಗಿರಲ್ಲ, ಕಮ್ಮಿನೂ ಆಗಿರಲ್ಲ.
ಹಾಂ, ಓಕೆ. ಒಟ್ಟು ನೀವು ಹಾಕಿರುವಂಥ ಎಣ್ಣೆ ಏನಿದೆಯಲ್ಲ ಅದು ಪೂರ್ತಿ ಎಲ್ಲ ಹಿಟ್ಟಿಗೂ ಹತ್ತಬೇಕು.
ಹಾಂ, ಹಿಟ್ಟಿಗೆ ಹತ್ಕೋಬೇಕು. ಅವಾಗ ಏನಾಗುತ್ತೆ ಸರ್, ಚಕ್ಲಿ ಚೆನ್ನಾಗಿ ಬರುತ್ತೆ. ಈಗ ಆಗಿದೆ ಸರ್.
ಹ್ಞೂ ಅಣ್ಣ, ಇಷ್ಟು ಬೆರ್ತರೆ ಸಾಕ್ರಾ?
ಹಾಂ, ಇಷ್ಟು ಬೆರೆದ್ರೆ ಸಾಕು. ಇನ್ನೂ ಮಾಡಿದ್ರೆ ನಡೆಯುತ್ತೆ. ಇದನ್ನೇನು ಮಾಡ್ತಾನೆ, ಜಲ್ದಿ ಹಿಡಿದು ಬಿಡ್ತಾನೆ. ಯಾಕೆ ಜಲ್ದಿ ಹಿಡಿತೇನಪ್ಪ ಅಂದರೆ, ಇದು ಜಲ್ದಿ ಯಾಕೆ ಹಿಡಿತೇನಪ್ಪ ಅಂದರೆ ನೋಡಿ, ಈಗ ಫುಲ್ ಕ್ಲೀನಾಗಿ ಇದಾಗಿರಲ್ಲ, ಅದು ಒಡೆದಿರಲ್ಲ, ಉಂಡುಂಡೆ ಇರುತ್ತೆ.
ಓಕೆ. ಹಾಂ ಹಾಂ, ಮಧ್ಯದಲ್ಲಿ ಉಂಡೆಗಳು ಉಳ್ಕೊಂಡಿರ್.
ಈ ಥರ ಉಂಡೆ ಬರುತ್ತಲ್ಲ, ಅದು ಕ್ಲೀನಾಗಿ ಜಲ್ಡಿಯಲ್ಲಿ ಇದು ಮಾಡಿದಾಗ ಇದಾಗುತ್ತೆ, ಕ್ಲೀನಾಗಿ ಹೊಡ್ಕೊಳ್ಳುತ್ತೆ.
ಹಾಂ, ದೊಡ್ಡ ಜರಡಿ ಬಳಸ್ತಾ ಇದ್ದೀರಾ ಅಂದ್ರೆ ನೀವು ಜೀರಿಗೆ ಮತ್ತೆ ಓಂ ಕಾಳಿನ ಹಾಕೊಂಡಿದ್ರಲ್ಲ, ಅದು ಉದ್ರೋ ಥರ.
ಹಾಂ, ದೊಡ್ಡ ಜಲ್ಡಿ. ಹಾಂ, ಅದೆಲ್ಲ ಉದುರುತ್ತೆ. ಅದು ಈ ಥರ ಜಲ್ಡಿ ಹಿಡ್ಕೊಂಬಿಟ್ರೆ ಅದು ಎಣ್ಣೆ ಅದು ಉಂಡೆ ಉಂಡೆ ಇರುತ್ತಲ್ಲ, ಅದು ಕ್ಲೀನಾಗಿ ಹೊಡ್ಕೊಂಬಿಡುತ್ತೆ.
ಹೌದು.
ಅದೇ ಈ ಥರ ಬರುತ್ತೆ, ಈ ಥರ ಉಂಡೆ ಉಂಡೆ ಇರುತ್ತಲ್ಲ, ಅದು ಕ್ಲೀನಾಗಿ ಹೊಡ್ಕೊಂಬಿಡುತ್ತೆ.
ಓಕೆ, ಒಟ್ಟಿನಲ್ಲಿ ಉಂಡೆ ಆಗದೆ ಇರೋ ಥರ ನೋಡ್ಕೋಬೇಕು.
ಹಾಂ, ನೋಡ್ಕೋಬೇಕು.
ಜರಡಿ ಮಾಡ್ಕೊಂಡ್ಮೇಲೂ ಇದನ್ನು ನೀವು
ಹ್ಞೂ, ಸ್ವಲ್ಪ ಮಿಕ್ಸ್ ಮಾಡ್ಬೇಕು ಸರ್. ಅದು ಎಲ್ಲ ಒಂದೇ ಹತ್ರ ಇದಾಗಿರುತ್ತಲ್ಲ ಅದು ಸರ್.
ಪ್ರತಿನಿತ್ಯ ಎಷ್ಟು ಕೆಜಿ ಚಕ್ಲಿ ಮಾಡ್ತೀರಣ್ಣ?
ಹಾಂ, ಡೈಲಿ 20 kg ಮಾಡ್ತಾರೆ ಸರ್.
ಅಣ್ಣ ಈಗ ನೀರು ಹಾಕೊಳ್ತಾ ಇದ್ದೀರಾ, ನೀರು ಯಾವ ಅಂದಾಜು ಮೇಲೆ ಯಾವ ಪ್ರಮಾಣದಲ್ಲಿ ಹಾಕೋಬೇಕಣ್ಣ?
ಹಾಂ, ನೀರು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೇನೆ ಸರ್. ಅದು ಹೆಂಗಂದ್ರೆ ಸರ್, ಸ್ವಲ್ಪ ಸ್ವಲ್ಪ ಹಾಕಿ ಕಲ್ಸ್ಕೊಂತ ಇರ್ಬೇಕು ಸರ್.
ಓಕೆ.
ಒಂದೇ ಸಲ ಭಾಳ ಹಾಕ್ಬಾರ್ದು, ನಿಮಗೆ ಗೊತ್ತಾಗುತ್ತೆ ಕಲ್ಸೋ ಟೈಮಲ್ಲಿ ನೀರು ಬೇಕು ಬೇಡ ಅಂತ ಅನಿಸುತ್ತೆ.
ಹಾಂ. ಹ್ಞೂ.
ಅದು ಸ್ವಲ್ಪ ಸ್ವಲ್ಪ ಹಾಕಿ ಕಲ್ಸ್ಕೊಂತ ಹೋದರೆ ಅದು ಇದಾಗುತ್ತೆ.
ಫುಲ್ ಗಟ್ಟಿ ಆಗ್ಬೇಕಣ್ಣ ಇದು?
ಹಾಂ, ಫುಲ್ ಗಟ್ಟಿನೂ ಅಲ್ಲ ಸರ್, ಫುಲ್ ತೆಳ್ಳಗೂ ಅಲ್ಲ, ಒಂದು ಮೀಡಿಯಮ್ ತೋರಿಸ್ತೇನೆ ನಾನು.
ಹಾಂ. ಹ್ಞೂ ರೀ. ಕಪ್ಪಿನ ಲೆಕ್ಕದಲ್ಲಿ ಇಂತಿಷ್ಟೇ ಕಪ್ಪು ಅಂತ ಹೇಳೋಕ್ಕಾಗಲ್ಲ ನೀರನ್ನ
ಇಲ್ಲ, ನೀರು ಹೇಳೋಕ್ಕಲ್ಲ ಸರ್. ದೋಸೆ ಅಕ್ಕಿನೇ ತಗೊಂಡು ಮಿಲ್ಗೆ ಹೋಗಿ ಜಿನ್ ಮಾಡಿಸ್ಕೊಂಬರ್ತೇವೆ.
ತರ್ತಿರೋದು. ಹಾಂ ಹಾಂ.
ನೈಸ ಮಾಡಿಸ್ಬೇಕು.
ಹ್ಞೂ ರಣ್ಣ.
ಮಾಡಿಸ್ಬಿಟ್ಟು ಅದು ಕೆಲವೊಂದೊಂದು ಅಕ್ಕಿ ಒಂದು ಸ್ವಲ್ಪ ಜಿಗಿ ಬರುತ್ತೆ, ಕೆಲವೊಂದು ಅಕ್ಕಿ ಒಂದು ಸ್ವಲ್ಪ ಜಿಗಿ ಬರಲ್ಲ.
ಓಕೆ.
ಜಿಗಿ ಬರದೇ ಇದ್ದಾಗ ನೀರು ಕಡಿಮೆ ಹಿಡಿಯುತ್ತೆ. ಜಿಗಿ ಜಾಸ್ತಿ ಇದ್ರೆ ಏನಾಗುತ್ತೆ, ನೀರು ಒಂದು ಸ್ವಲ್ಪ ಜಾಸ್ತಿ ಹಿಡಿಯುತ್ತೆ.
ಚೆನ್ನಾಗಿ ನಾದ್ಬೇಕಣ್ಣ ಇದನ್ನು.
ಚೆನ್ನಾಗಿ ತಿಕ್ಬೇಕು ಸರ್, ಚೆನ್ನಾಗಿ ಮಿಕ್ಸ್ ಆಗ್ಬೇಕು ನೀರು.
ಹಾಂ ಹಾಂ.
ಅದೇ ಇಷ್ಟು ಸಾಕು ಸರ್, ಇಷ್ಟು ಪ್ರಮಾಣದಲ್ಲಿದ್ದರೆ, ಇಷ್ಟು ಪ್ರಮಾಣದ ಈ ಅದಕ್ಕೆ ಬಂದರೆ ಸಾಕು ಸರ್.
ಓಕೆ. ಈ ಹದಕ್ಕೆ ಬಂದರೆ ಸಾಕ್ರಾ?
ನಿಮಗೆ ಕೈಯಲ್ಲಿ ಕಲಿಸ್ತಾ ಕಲಿಸ್ತಾ ಗೊತ್ತಾಗುತ್ತೆ ಅದು.
ಹಾಂ ಹಾಂ ಹಾಂ.
ಇದು ಕಲಿಸ್ಬಿಟ್ಟು ಭಾಳ ಹೊತ್ತು ಬಿಡಬಾರ್ದು ಸರ್.
ಹೌದ್ರಾ?
ತುಂಬ ಹೊತ್ತು ಬಿಟ್ಟರೆ ಚಕ್ಲಿ ಕೆಂಪು ಆಗುತ್ತೆ.
ಹಾಂ ಹಾಂ ಹಾಂ.
ಇದನ್ನು ಬೇಗ ಎಣ್ಣೆಯಲ್ಲಿ ಒತ್ತಿ ತಕೊಂಬಿಡ್ಬೇಕು.
ಓಕೆ, ಒಣಗೋದಕ್ಕೆ ಬಿಡಬಾರ್ದು ಇದನ್ನ.
ಭಾಳ ಹೊತ್ತು ಬಿಡಬಾರ್ದು.
ಹಾಂ ಹಾಂ ಹಾಂ
ತುಂಬ ಹೊತ್ತು ಬಿಟ್ಟರೆ ಒಂದು 10-15 ನಿಮಿಷ ಏನಾಗಲ್ಲ.
ಹಾಂ
ಈಗ ಒಬ್ಬೊಬ್ರು ಕಾಲಿಸಿ ಬಿಟ್ಟು ಒಂದು ಅರ್ಧ ಗಂಟೆ ಗಂಟಲೆ ಬಿಟ್ಟರೆ ಚಕ್ಲಿ ಕೆಂಪು ಆಗ್ಬಿಡುತ್ತೆ.
ಹಾಂ. ಹ್ಞೂ ರಣ್ಣ.
ಹಾಂ, ಇಷ್ಟೇ ಸರ್ ಇದು.
ಆಯ್ತಾ ಇದು?
ಇದು ಆಯ್ತು ಸರ್. ಈಗ ಡೈರೆಕ್ಟ್ ಎಣ್ಣೆಯಲ್ಲಿ ಒತ್ತೋದೆ ಇವಾಗ.
ಓಕೆ, ಇನ್ನು ಕರ್ಕೊಳ್ಳೋದೆ. ಎಣ್ಣೆ ಚೆನ್ನಾಗಿ ಕಾದಿರ್ಬೇಕಣ್ಣ.
ಹಾಂ, ಚೆನ್ನಾಗಂದರೆ ಭಾಳ ಅಲ್ಲ, ಇತ್ಲ ಕಡಿಮೆನೂ ಅಲ್ಲ.
ಓಕೆ
ಈಗೇನಲ್ಲ, ನೀವು ನೀರು ಹಾಕಿದರೆ ಈ ಥರ ಸೌಂಡ್ ಬರಬೇಕು.
ಓಕೆ.
ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಬಿಟ್ಟು ಸ್ಟಾರ್ಟಿಂಗ್ ಫಸ್ಟ್ ಟೈಮ್ ಮಾಡ್ಬೇಕಾದ್ರೆ ಒಂದು ಸಲ ಹಚ್ಚಿದ್ರೆ ಸಾಕು ಸರ್. ಆಮೇಲೆ ಒಳ್ಳಿಗೆ ಹಾಕೋಬೇಕಾದ್ರೂ ಈ ಥರ ನೀಟಾಗಿ ತಿಕ್ಕೊಂಡು ಹಾಂ ಹಾಕೋಬೇಕು ಸರ್.
ಸ್ವಲ್ಪ ಎಣ್ಣೆ. ಹಾಂ ಹಾಂ. ಸ್ವಲ್ಪ ನಾದ್ಕೊಂಡು ನಾದ್ಕೊಂಡೆ ತುಂಬ್ಕೊಳ್ತಾ ಇದ್ದೀರ ಒಳ್ಳಿಗೆ.
ಹಾಂ, ಒಳ್ಳಿ ತುಂಬೇಕಾದ್ರೆ ಒಂದು ಸ್ವಲ್ಪ ನಾದ್ಲೇಬೇಕು ಸರ್. ಮತ್ತೆ ಅದು ಸಿಂಬಿ ಬರಬೇಕಲ್ಲ.
ಹೌದು. ಪ್ಲೇಟು ದೊಡ್ಡ ದಪ್ಪಂದು ಫುಲ್ಲು ಸಿಂಗಲ್ ಸ್ಟಾರ್ ಇರೋಂಥದ್ರ ಅಥವಾ ಮೂರು ಸ್ಟಾರ್ ಇರೋಂಥ?
ಏನು ಸರ್? ಹಾಂ, ಸಿಂಗಲ್ ಅಲ್ಲ, ಮೂರು ಸರ್, ಮೂರು ಇರಬೇಕು. ಸಿಂಗಲ್ ಇದ್ದರೂ ಬರುತ್ತೆ ಸರ್, ಅದು ಏನಾಗುತ್ತೆ ಸ್ವಲ್ಪ ಲೇಟ್ ಆಗುತ್ತೆ ಕೆಲಸ.
ಓಕೆ ಓಕೆ, ಮೂರು ಎಳೆದು ಮಾಡ್ಕೊಳ್ತಾ ಇದ್ದೀರಾ ನೀವು.
ಹಾಂ, ಮೂರು ಎಳೆದೇ ಮನೆಯಲ್ಲಿ ಮಾಡ್ಕೊಳೋರಿಗೆ ಒಂದು ಸಿಂಗಲ್ ಇದ್ದರೂ ನಡೆಯುತ್ತೆ.
ಹಾಂ ಹಾಂ ಹಾಂ.
ಯಾಕಂದರೆ ಮನೆಯಲ್ಲಿರೋರಿಗೆ ನಡೆಯುತ್ತೆ, ಮಾಡ್ಕೋಬೋದು. ಈಗ ನಮಗೆ ಅಂದರೆ ಲೇಟ್ ಆಗುತ್ತಲ್ಲ ಅಂತಂದು ಮೂರು ಇದ್ರದ್ದು ತೊಗೊಂಡಿದ್ದೀವಿ ಸರ್.
ಹೌದು.
ಇದನ್ನು ಡಬಲ್ ಟೈಮ್ ಫ್ರೈ ಮಾಡ್ಬೇಕು ಸರ್.
ಹೌದ್ರಾ?
ಇದು ಫಸ್ಟ್ ಟೈಮು ಆಫ್ ಆಯಿಲ್ ಮಾಡಿ ಇದ್ದೇ ತಕೊಂಬಿಡ್ಬೇಕು ಸರ್.
ಓಹೋ, ಓಕೆ.
ಸೊ ಯಾವಾಗ ತಕ್ಕೋಬೇಕಂತ ಹೆಂಗೆ ಗೊತ್ತಾಗುತ್ತಣ್ಣ?
ಅದೇ ಈಗ ಗೊತ್ತಾಗುತ್ತೆ ಸರ್. ಈಗ ಒಂದು ಎರಡು ಹಾಕ್ತೇನಲ್ಲ ಸರ್, ಎರಡು ಹಾಕಿ ಮೂರನೇದು ತಕೊಂಬಿಟ್ರೆ ನಮಗೆ ಗೊತ್ತಾಗ್ಬಿಡುತ್ತೆ.
ಹಾಂ,
ಅಲ್ಲಿ ಸ್ವಲ್ಪ ಮೇಲೆ ಬಂದಿರುತ್ತೆ ಅದು.
ಓಕೆ. ಸ್ವಲ್ಪ ಮೊದಲನೇ ಇದರಲ್ಲಿ ಸ್ವಲ್ಪ ಫ್ರೈ ಆಗಬೇಕು.
ಹಾಂ, ಅದೇ ಅದೇ.
ಚಕ್ಲಿ ಹಾಕೊಳ್ತಾ ಇರುವಾಗ ಫ್ಲೇಮ್ ಏನು ಮೀಡಿಯಮ್ ಇಟ್ಕೊಂಡಿದ್ದೀರಾ?
ಹಾಂ, ಮೀಡಿಯಮ್ ಇರ್ಬೇಕು ಸರ್. ಎಣ್ಣೆ ಫಸ್ಟಿಗೆ ಚೆನ್ನಾಗಿ ಕಾಸ್ಕೋಬೇಕು.
ಮೀಡಿಯಮ್ ಫ್ಲೇಮು. ಅದಾದ್ಮೇಲೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಬಿಡ್ತಾ ಇದ್ದೀರಾ.
ಅದಾದಮೇಲೆ ಸ್ವಲ್ಪ ಮೀಡಿಯಮ್ ಇರ್ಬೇಕು, ತೀರಾ ಸಣ್ಣಕ್ಕೂ ಅಲ್ಲ, ತೀರಾ ಜೋರು ಅಲ್ಲ, ಒಂದು ಮೀಡಿಯಮ್ ಇಟ್ಕೋಬೇಕು, ನಿಮಗೆ ಗೊತ್ತಾಗುತ್ತೆ.
ಒಂದು ರೌಂಡು ಇದು ಬಿಟ್ಬಿಟ್ಟು, ಒಂದು ಸಿಂಬಿ ಬಿಟ್ಬಿಟ್ಟು ಇನ್ನೊಂದು ತುಂಬ್ಕೊಳ್ಳೋಷ್ಟೊತ್ತಿಗೆ ಅದು ಎಷ್ಟು ಬೇಯುತ್ತೋ ಅಷ್ಟು ಸಾಕು.
ಹಾಂ ಹಾಂ, ಇನ್ನೊಂದು ಅದು ಗೊತ್ತ ಮೇಲೆ ಬಂದಿರುತ್ತೆ ಒಂದು ಸ್ವಲ್ಪ, ಅದು ಮೇಲೆ ಬಂದಾಗ ಸ್ವಲ್ಪ ಬೆಂದಿರುತ್ತೆ.
ಹಾಂ ಹಾಂ ಹಾಂ, ಓಕೆ
ಹಾಗೆ ಎತ್ಕೊಂಡ್ಬಿಟ್ರೆ ಪುಡಿ ಆಗೋಗ್ಬಿಡುತ್ತೆ ಅದು.
ಓಕೆ
ಅದು ಹಿಂಗೆ ಎತ್ಕೊಂಡ್ರೆ ಪುಡಿ ಆಗಬಾರ್ದು ಅದು.
ಓಕೆ. ಹಾಕಿ ಅದನ್ನೇನು ಜಾಲ್ಸ ಸೌಟಿಂದ ಮುಟ್ಟಂಗಿಲ್ಲ, ಹಂಗೆ ಬಿಟ್ಬಿಡ್ಬೇಕು.
ಇಲ್ಲ ಸರ್, ಅಲ್ಲ ಜಾಲ್ರಿ ಸೋಟಲ್ಲಿ ಬೇಕಾದ್ರೆ ಎತ್ಕೋಬೋದು ಸರ್.
ಎತ್ಕೋಬೋದು ಆಮೇಲೆ, ಆದರೆ ಮೊದಲಿಗೆ ಹಾಕಿದ ತಕ್ಷಣ ಮುಟ್ಟಂಗಿಲ್ಲ ಅಣ್ಣ.
ಹಾಂ, ಹಾಕಿದ ತಕ್ಷಣ ಮುಟ್ಟಲ್ಲ, ಒಂದು ಎರಡು ನಿಮಿಷ ಆದರೂ ಬಿಡ್ಬೇಕು ಅದರಲ್ಲಿ.
ಓಕೆ
ಅದು ಈಗ ಹಿಂಗೆ ಎತ್ತಿದ್ರೆ ನಿಂತ್ಕೋಬೇಕು ಅದು.
ಓಕೆ.
ಈಗ ಅದೇ ಇದನ್ನ ಎತ್ತರಿ ಪುಡಿ ಆಗೋಗ್ಬಿಡುತ್ತೆ ಹಂಗೆ.
ಹಾಂ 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 ಹಾಂ, ಎತ್ತಕ್ಕಾಗೋವಷ್ಟು ಫ್ರೈ ಆದರೆ ಸಾಕು.
ಹಾಂ, ಅದು ಫ್ರೈ ಆಗೋ ಅಷ್ಟು ಆದ್ರೆ ಸಾಕು, ಅದು ನಮಗೆ ಗೊತ್ತಾಗ್ಬಿಡುತ್ತೆ ಅದು.
ಈ ಥರ ಎತ್ತೋದಕ್ಕೆ ಬರ್ಬೇಕಷ್ಟೆ.
ಹಾಂ, ಒಂದು ಕಡ್ಡಿ ಇದ್ದರೆ ಅನುಕೂಲ. ಕಡ್ಡಿ ಇಲ್ಲ ಅಂದರೆ ನೀವು ಇದರಲ್ಲಿ ಎತ್ಕೋಬೋದು, ಜಾಲ್ರದಲ್ಲಿ ಎತ್ಕೋಬೋದು ಮನೆಯಲ್ಲಿ.
ಓಕೆ. ದಿನ ನೀವು ಫ್ರೆಶ್ ಎಣ್ಣೆನೇ ಬಳಸ್ತೀರಣ್ಣ?
ಹ್ಞೂ ಸರ್, ಡೈಲಿ ಅವತ್ತಿಂದ ಅವತ್ತೇ ಬಾಣಲೆ ಕ್ಲೀನ್ ಮಾಡಿ ಫ್ರೆಶ್ ಎಣ್ಣೆ ಹಾಕಿ ಐಟಮ್ ಮಾಡ್ತೀವಿ ಸರ್.
ಓಕೆ. ಪ್ರತಿ ಒಬ್ಬೆಗೂ ನಾದಿ ನಾದಿ ತುಂಬ್ಕೊಳ್ಳೋದೇ ಒಂದು ಟ್ರಿಕ್ಕು.
ಹಾಂ ಹಾಂ, ಅದೇ ಸರ್ ಮೇನ್. ಹಿಟ್ಟು ಕಲ್ಸೋದು, ನೀರು ಹಾಕಿ ಕಲ್ಸೋದು. ತೆಳ್ಳಗಾದರೆ ಇದಾಗಲ್ಲ, ಎಣ್ಣೆ ಕುಡಿಯೋದು ಬಿಡುತ್ತೆ.
ಹೌದು.
ತೀರಾ ಗಟ್ಟಿ ಇದ್ದರೆ ಸರಿ ಹೋಗಲ್ಲ, ಚಕ್ಲಿ ಗಟ್ಟಿ ಬರುತ್ತೆ
ಹಾಂ ಹಾಂ. ಈ ಚಕ್ಲಿನ ಎಷ್ಟು ದಿವಸ ಇಟ್ಕೊಂಡು ತಿನ್ಬೋದಣ್ಣ?
ಸರ್. ಅದು 15-20 ದಿನ ಇಟ್ಟರೆ ಏನಾಗಲ್ಲ ಸರ್, ಏನಾಗಲ್ಲ ಸರ್.
ಏನೂ ಆಗಲ್ಲ.
ಗಾಳಿ ಬಿಡಬಾರ್ದು, ಕವರಲ್ಲಿ ಬಾಕ್ಸಲ್ಲಿ ಹಾಕಿಟ್ರೆ ಗಾಳಿ ಬಿಟ್ಟರೆ ಮೆತ್ತಗಾಗುತ್ತೆ.
ಓಕೆ ಓಕೆ. ನೀವು ಪಾರ್ಸಲ್ ಕಳಿಸ್ತಿರಲ್ಲ, ಅವ್ರಿಗೂ ನೀಟಾಗಿ ಪ್ಯಾಕ್ ಮಾಡಿಬಿಟ್ಟು ಕಳಿಸ್ತಿರಲ್ವ?
ಹಾಂ, ನಾವು ಕವರಲ್ಲೇ ಕ್ಲೀನಾಗಿ ಪ್ಯಾಕ್ ಮಾಡಿ ಕಳ್ಸಿರ್ತೇವೆ ಸರ್. ಅವರಲ್ಲಿ ಯೂಸ್ ಮಾಡೋದನ್ನ ಗಾಳಿಗೆ ಹಿಡ್ದಂಗೆ, ಗಾಳಿ ಹೋಗ್ದಂಗೆ ಇಟ್ಟರೆ ಏನಾಗಲ್ಲ ಸರ್, ಇಲ್ಲಾಂದರೆ ಮೆತ್ತಗಾಗುತ್ತೆ ಅಷ್ಟೇ.
ಓಕೆ. ಹಾಂ ಹಾಂ ಹಾಂ.
ಈಗ ಆಯ್ತು ಸರ್. ಈಗ ಇವಾಗ ಇದನ್ನು ಹಾಕ್ಬಿಟ್ಟು
ಓಕೆ, ಇದು ಒಂದು ರೌಂಡ್ ಇವಾಗ ಕರ್ಕೊಂಡಿದ್ದೀರಾ?
ಅದು ಒಂದು ರೌಂಡ್ ಬೆಂದಿದೆ ಸರ್.
ಓಕೆ
ಇದು ಏನಂದ್ರೆ ಸರ್, ಇನ್ನೊಂದು ರೌಂಡ್ ಬೇಯಬೇಕು. ಇವಾಗ ಏನಂದರೆ ನಮ್ಮ ಬಾಣಲೆಯಲ್ಲಿ ಎಷ್ಟು ಎಣ್ಣೆ ಹಿಡಿಯುತ್ತೋ ಅಷ್ಟಷ್ಟೇ ಹಾಕ್ಕೊಂಡು ಬೇಯಿಸ್ಕೊಂಡು, ಬೇಯಿಸುವಾಗ ಹೀಟು ಸ್ವಲ್ಪ ಕಮ್ಮಿ ಇಟ್ಕೋಬೇಕು ಸರ್.
ಓಕೆ. ಹಾಂ ಹಾಂ.
ಜೋರು ಹೀಟಲ್ಲಿ ಬೇಂದರೆ ಹಾಂ, ಎರಡನೇ ರೌಂಡ್ ಮೇಲೆ ಜೋರಾಗಿ ಇಟ್ಕೊಂಡ್ರೆ ಏನಾಗುತ್ತೆ, ಮೇಲೆ ಕಲರ್ ಆಗುತ್ತೆ, ಒಳಗಡೆ ಬೇಯಲ್ಲ.
ಎರಡನೇ ರೌಂಡ್ ಕರಿಯೋವಾಗ್ರಾ? ಓಕೆ, ಎರಡನೇ ರೌಂಡ್ ಕರಿಯೋವಾಗ ಫುಲ್ ಸಿಮ್ ಇಟ್ಕೊಂಡಿದ್ದೀರಾ?
ಹಾಂ, ಸಣ್ಣಕ್ಕೆ ಮಾಡ್ಕೋಬೇಕು ಸರ್. ಅಂದರೆ ಎಣ್ಣೆ ಚೆನ್ನಾಗಿ ಕಾದಿದ್ರೆ ಸಣ್ಣಕ್ಕೆ ಮಾಡ್ಕೊಂಬಿಡ್ಬೇಕು ಸರ್.
ಪೂರ್ತಿ ಸಣ್ಣ. ಹಾಂ ಹಾಂ.
ಈಗ ಇದಿಷ್ಟು ಬೇಯಿಸ್ಕೊಂಬಿಡೋಣ ಸರ್. ಈಗ ಎಣ್ಣೆ ಎಷ್ಟು ಹಿಡಿದ್ರೆ ಅಷ್ಟು ಬೇಯಿಸ್ಕೊಂಬಿಡೋಣ ಸರ್.
ಓಕೆ, ಬಾಣಲೆಯಲ್ಲಿ ಎಷ್ಟಾಗುತ್ತೋ ಅಷ್ಟು ಚಕ್ಲಿ ಹಾಕೊಂಡಿದ್ದೀರಾ?
ಹಾಂ, ಅಷ್ಟು ಎಣ್ಣೆ ಎಷ್ಟಿರುತ್ತೆ ಅಷ್ಟು. ಆಮೇಲೆ ನೆಕ್ಸ್ಟ್ ಇನ್ನೊಂದು ಟ್ರಿಪ್ ಇದು ಬೆಂದ ಮೇಲೆ ಇದು ತೆಗೆದು ಇದನ್ನು ಅದರಲ್ಲಿ ಮತ್ತೆ ಹಾಕ್ಬಿಟ್ರೆ ಆಯ್ತು ಸರ್.
ಓಕೆ, ಈ ರೌಂಡ್ನಲ್ಲಿ ಎಷ್ಟು ಕರ್ಕೋಬೇಕಣ್ಣ?
ಇದು ಗೊತ್ತಾಗುತ್ತೆ ಸರ್, ನಮ್ಮ ಕಲರ್ ಗೊತ್ತಾಗುತ್ತೆ.
ಓಕೆ.
ಸ್ವಲ್ಪ ಮುಟ್ಟು ನೋಡ್ತೇವೆ ನಾವು, ಅವಾಗ ಮುಟ್ಟು ನೋಡಿದ್ರೆ ನಮಗೆ ಗೊತ್ತಾಗುತ್ತೆ ಸ್ವಲ್ಪ ಗಟ್ಟಿ ಇರುತ್ತೆ.
ಹಾಂ ಹಾಂ ಹಾಂ.
ಈಗ ಇದನ್ನ ಮುಟ್ಟಿದರೆ ಮೆತ್ತಗಿರುತ್ತೆ ಸರ್. ಇದೆ ನೋಡಿರಿ, ಮುಟ್ಟಿದರೆ ಇದು ಮುಟ್ಟಿದರೆ ಹಿಂಗೆ ಮೆತ್ತಗಾಗ್ಬಿಡುತ್ತೆ, ಹಿಂಗೆ ಮೆತ್ತಗಿರುತ್ತೆ.
ಓಕೆ, ಇದು ಮೊದಲನೇ ರೌಂಡ್ ಕರ್ದಿರೋದು. ಓಕೆ.
ಅದು ಬೆಂದ ಮೇಲೆ ಗಟ್ಟಿ ಬರುತ್ತಲ್ಲ, ಅವಾಗ ಗೊತ್ತಾಗುತ್ತೆ ನಮಗೆ. ಅವಾಗ ಕಲರು ಸ್ವಲ್ಪ ಚೇಂಜ್ ಆಗುತ್ತೆ ಸರ್.
ಹಾಂ ಹಾಂ.
ಈ ಥರ ವೈಟ್ ಇರಲ್ಲ, ಮತ್ತು ಬೆಂದ ಮೇಲೆ ಒಂದು ಸ್ವಲ್ಪ ಕಲರು ಚೇಂಜ್ ಆಗುತ್ತೆ.
ಓಕೆ, ಸ್ವಲ್ಪ ಕೆಂಪಾಗತ್ತಾ?
ಹಾಂ, ಸ್ವಲ್ಪ ಕಲರ್ ಬ್ರೌನ್ ಬರುತ್ತೆ.
ಬ್ರೌನ್. ಓಕೆ. ನೀವು ಯಾರಿಂದ ಕಲ್ತಿದ್ದಣ್ಣ ಈ ವಿದ್ಯೆನ?
ಹಾಂ, ಇಲ್ಲಿ ಭಟ್ರು ಇದ್ದರು ಸರ್. ಹಾಂ, ಗಿರೀಶ್ ಭಟ್ರು ಅಂತ ಇದ್ದರು.
ಹೌದ್ರಾ?
ಅವರಿಗೆ HKR ಅಲ್ಲಿ ಹೋಟ್ಲಿದೆ.
Okay okay.
ಹಾಂ, ಅವರಿಂದ ಕಲ್ತಿದ್ದು.
ಮತ್ತು ಇನ್ನೊಬ್ಬ ಬಸವರಾಜ್ ಅಂತ ಒಬ್ಬರಿದ್ದರು, ಅವ್ರು ಇಲ್ಲಿ ಬೆಂಗಳೂರಲ್ಲಿದ್ದಾರೆ.
ಓಕೆ. ಹಾಂ ಹಾಂ ಹಾಂ.
ಅವ್ರ ಜೊತೆ ಎಲ್ಲ ಮಾಡ್ಕೊತ ಕಲ್ತಿರೋದು.
ಈಗ ಪೂರ್ತಿ ಸಿಮ್ ಇಟ್ಕೊಂಡ್ಬಿಟ್ಟಿದ್ದೀರಣ್ಣ.
ಹಾಂ, ಸಿಮ್ಮೆ ಇರ್ಬೇಕು ಸರ್. ಜೋರಿಟ್ರೆ ಮೇಲ್ ಕಲರ್ ಆಗ್ಬಿಡುತ್ತೆ, ಒಳ ಬೇಯಲ್ಲ ಕ್ಲೀನಾಗಿ, ಹಂಗಾಗಿ. ನೋಡಿ ಸರ್, ಈ ಥರ.
ಈ ರೌಂಡ್ನಲ್ಲಿ ಸ್ವಲ್ಪ ಜಾಸ್ತಿನೇ ಕರ್ಕೊಳ್ತಾ ಇದ್ದೀರಣ್ಣ, ಸ್ವಲ್ಪ ಜಾಸ್ತಿ ಹೊತ್ತು.
ಹಾಂ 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 ಇದು ಆಗಿದೆ ಸರ್.
ಈಗ ಆಯ್ತಾ?
ಇದು ಕಲರ್ ಗೊತ್ತಾಗ್ಬಿಡುತ್ತೆ.
ಓಕೆ.
ಇದು ಹಿಂಗೆ ಮುಟ್ಟಿದ್ರೆ ಏನಾಗುತ್ತೆ ಅಂದರೆ ಗಟ್ಟಿ ಇರ್ಬೇಕು ಸರ್.
ಹಾಂ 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 ಹಾಂ. ಮುಟ್ಟಿದ್ರೆ ಗಟ್ಟಿ ಇರಬೇಕು.
ಹಾಂ, ಬೆಂದಿಲ್ಲ ಅಂದರೆ ಮೆತ್ತಗೆ ಹಿಂಗೆ ಹಿಚ್ಕಿದ ತಕ್ಷಣ ಒಳಗೆ ಹೋಗ್ಬಿಡುತ್ತೆ.
ಓಹೋ ಹೋ.
ಇನ್ನೊಂದು ಹಿಚ್ಕ ಅವಶ್ಯಕತೆನೇ ಇಲ್ಲ.
ಹಾಂ
ಕಲರ್ ಬ್ರೌನ್ ಕಲರ್ ಆದ ತಕ್ಷಣ ಬೆಂದ ತಗೊಂಬಿಟ್ರೆ ಮುಗೀತು ಸರ್. ಈ ಕಲರ್ ಬಂದರೆ ಸಾಕು, ಮುಗೀತು, ಆಗಿದೆ ಸರ್. ಇದು ಹಿಂಗೆ ಅಡ್ಡನೇ ಇಡ್ಬೇಕು ಸರ್. ಅಡ್ಡ ಇಟ್ಟರೆ ಏನಾಗುತ್ತೆ, ಎಣ್ಣೆಲ್ಲ ಇಳ್ಕೊಳ್ಳುತ್ತೆ ಸರ್.
ಹಾಂ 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 ಹಾಂ.
ಅದರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಎಣ್ಣೆ ಇರುತ್ತಲ್ಲ, ಅದು ಹಿಂಗೆ ಹಾಂ ಹಿಂಗೆ ಅಡ್ಡ ಇಟ್ಟರೆ ಎಣ್ಣೆ ಎಲ್ಲ ಇಳ್ಕೊಂಬಿಡುತ್ತೆ.
ಸೊ ಈ ಕಡ್ಡಿಯಿಂದ ಚಕ್ಲಿನ ಎತ್ಬಿಟ್ಟು ಅಡ್ಡನೇ ಇಳ್ಕೋಬೇಕು.
ಇದನ್ನ ಐತಲ್ಲ, ಈಗ ಒಂದು ಅರ್ಧ ಗಂಟೆನಾರು ಹಿಂಗೆ ಬಿಡ್ಬೇಕು ಸರ್.
ಓ, ಇದು ಕರ್ದಾದ್ಮೇಲೆ.
ಅದಕ್ಕೆ ಏನಾಗುತ್ತೆ, ಎಣ್ಣೆ ಇಳ್ಕೊಳ್ಳುತ್ತೆ ಸರ್. ಹಾಂ, ಒಂದು ಅರ್ಧ ಗಂಟೆ ಹಿಂಗೆ ಇರ್ಬೇಕು ಸರ್.
ಓಕೆ ಓಕೆ.
ಮತ್ತೆ ಸ್ವಲ್ಪ ಎಣ್ಣೆ ಇಳಿಯುತ್ತೆ ಸರ್, ಅದು ನಮಗೆ ಗೊತ್ತಾಗಲ್ಲ, ಬಟ್ ಇಳಿಯುತ್ತೆ ಎಣ್ಣೆ.
ಹಾಂ ಹಾಂ ಹಾಂ. ಹೌದು. ಓಕೆ. ವೀಕ್ಷಕರೇ, ನಮ್ಮ ಜೊತೆಗೀಗ ಹಳೆಯ ಶ್ರೀ ದುರ್ಗಾ ಮಸಾಲಾ ಮಂಡಕ್ಕಿ ಅಂಗಡಿಯ ಮಾಲೀಕರಾದಂತಹ ಪ್ರಭಾಕರ್ ಅವರಿದ್ದಾರೆ. ಅಣ್ಣವರೇ ನಮಸ್ಕಾರ.
ನಮಸ್ಕಾರ.
ಸೊ ಇದು ಯಾವಾಗ ಪ್ರಾರಂಭ ಆಯ್ತಣ್ಣ ಈ ಒಂದು ಅಂಗಡಿ?
ಈ ಅಂಗಡಿ ಬಂದು 2004ರಲ್ಲಿ.
ಓಕೆ, ಇದನ್ನ ತಾವೇ ಪ್ರಾರಂಭಿಸಿದ್ದಣ್ಣ?
ಹೌದು, ನಾವೇ ಪ್ರಾರಂಭ ಮಾಡಿದ್ವಿ.
ಓಕೆ, ನಿಮ್ಮಲ್ಲಿ ಏನೇನು ಸಿಗುತ್ತಣ್ಣ?
ಹ್ಞೂ, ನಮ್ಮ ಮಸಾಲ ಮಂಡಕ್ಕಿ ಮೇನ್.
ಓಕೆ.
ಮಸಾಲ ಮಂಡಕ್ಕಿ, ನರ್ಗಿಸ್ ಮಂಡಕ್ಕಿ, ಅದು ಭಾಳ ಜನ ಫಾರಿನ್ಗೆಲ್ಲ ಒಯ್ತಾರೆ ಜನ.
ಹಾಂ, ಹೌದು.
ಹ್ಞೂ, ನರ್ಗಿಸ್ ಮಂಡಕ್ಕಿ.
ಓಕೆ.
ಹಾಂ, ಹಂಗಾಗಿ ಬೇರೆ ಬೇರೆ ಸ್ಟೇಟೆಲ್ಲ ಬಂದು ಒಯ್ತಾರೆ.
ಹಾಂ,
ಅದು ತುಂಬ ಚೆನ್ನಾಗಿದೆ. ಆಮೇಲೆ ಮಸಾಲ ಅವಲಕ್ಕಿ, ಮಸಾಲ ನರ್ಗಿಸು, ಮಸಾಲ ಮೆಣಸಿನ್ಕಾಯಿ, ಈ ಥರ ಎಲ್ಲ ಡಿಫ್ರೆಂಟಾಗಿ ಐಟಮ್ಸ್ ಎಲ್ಲ ಮಾಡ್ತೀವಿ.
ಓಕೆ ಓಕೆ ಓಕೆ. ನೀವು ಈಗ ಚಕ್ಲಿ, ಖಾರ, ನರ್ಗಿಸ್ ಮಂಡಕ್ಕಿ ಇದನ್ನೆಲ್ಲ ಮಾಡ್ತೀರಲ್ಲ, ಇದನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಕಳಿಸ್ಕೊಡ್ತೀರಾ?
ಹ್ಞೂ
ನಿಮ್ಮ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಪಾರ್ಸಲ್ ಕಳಿಸ್ಕೊಡ್ತೀರಾ?
ಹಾಂ, ನಮ್ಮ ನಂಬರ್. ಹಾಂ, ಪಾರ್ಸಲ್ ಕಳಿಸ್ಬೋದು, ಅವ್ರ ಮನೆಗೆ ಬರುತ್ತೆ ಅದು ಕೊರಿಯರ್ ಮುಖಾಂತರ.
ಓಕೆ, ನಿಮ್ಮ ಫೋನ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಆಯ್ತಣ್ಣ?
ಫೋನ್ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಸಾಕು.
ಗ್ರಾಹಕರಿಗೆ ಏನು ಹೇಳೋಕೆ ಇಷ್ಟಪಡ್ತೀರಾ? ಇಷ್ಟು ದಿವಸ ಅವರು ನಿಮಗೆ ಇಷ್ಟೆಲ್ಲ ಬೆಂಬಲ ಸೂಚಿಸ್ತಾ ಬಂದಿದ್ದಾರೆ, ಇಷ್ಟ ಇಷ್ಟಪಡ್ತಾ ಬಂದಿದ್ದಾರೆ, ಅವ್ರಿಗೇನು ಹೇಳ್ತೀರಣ್ಣ?
ಹೌದು, ಅಲ್ಲ, ಗ್ರಾಹಕರೇ ದೇವರು ನಮಗೆ, ಅವರಿಂದನೇ ನಮಗೆಲ್ಲ ಇದು ಇಷ್ಟೆಲ್ಲ ಆಗಿರೋದು.
ಓಕೆ ಓಕೆ
ಇದು ಅವರು ಅಂದರೆ ಒಂದು ಸರಿ ತಿಂದಮೇಲೆ ಮತ್ತೆ ಇನ್ನೊಂದು ಸರಿ ಬಂದಮೇಲೆ ಆವಾಗ ನಾವು ಜನಕ್ಕೆ ರೀಚ್ ಆಗ್ಯಾವ ಅಂತ ಅರ್ಥ ಆಗುತ್ತೆ.
ಓಕೆ.
ಈಗ ಒಂದು ಸರಿ ತಿಂದಮೇಲೆ ಮತ್ತೆ ಇನ್ನೊಂದು ಸರಿ ಬಂದು ಅಂತ ಕೇಳ್ತಾರಲ್ಲ ಆ ವಸ್ತು, ಅಥವಾ ನರ್ಗಿಸ್ ಮಂಡಕ್ಕಿ ಆಗಲಿ, ಮಸಾಲೆ ಮಂಡಕ್ಕಿ ಆಗಲಿ, ಅವಲಕ್ಕಿ ಆಗಲಿ, ಅದು ತಿಂದು ಇನ್ನೊಂದು ಸರಿ ಬಂದಾಗ ಮಾತ್ರ ಅದು ನಮ್ಮ ಜನಕ್ಕೆ ರೀಚ್ ಆಗಿದೆ ಅಂತ ಗೊತ್ತಾಗುತ್ತೆ.
ಹೌದು. ಹಾಂ, ಗೊತ್ತಾಗುತ್ತೆ.
ಈಗ ಒಂದ್ಸರಿ ನರ್ಗಿಸ್ ಮಂಡಕ್ಕಿ ಯಾರು ಕಸ್ಟಮರ್ ಹೋಗಿದ್ರೆ ಬೆಂಗಳೂರಾಗಲಿ ಬೇರೆ ಸ್ಟೇಟ್ಗೆ ಹೋಗಿದ್ರೆ ಅಕ್ಕಪಕ್ಕದವ್ರು ಕೊಟ್ಟಿರ್ತಾರೆ ಅವರು.
ಹೌದಣ್ಣ.
ಮತ್ತೆ ತಿರುಗಿ ಅವರು ಅವ್ರಿಗೆ ಕಳಿಸ್ತಾರೆ, ಮತ್ತೆ ಹುಡ್ಕೊಂಬರುವಾಗ.
ಯಾವ ಅಂಗಡಿ ಅಂತ ಹುಡ್ಕೊಂಬರ್ತಾರೆ. ಓಕೆ.
ಆಮೇಲೆ ನಮ್ಮ ಗೂಗಲ್ನಾಗ ನೋಡಿದ್ರೆ ನಮ್ಮದೆಲ್ಲ ಇದು ಬರುತ್ತೆ ಅಂಗಡಿ, ಅದೆಲ್ಲ ಸಿಗುತ್ತೆ ಅದು.
ಹೌದಣ್ಣ ಹೌದಣ್ಣ. ಸಾಕಷ್ಟು ಬಾರಿ ಪೇಪರ್ನಲ್ಲೂ ಕೂಡ, ಒಮ್ಮೆ ಪ್ರಜಾವಾಣಿ ಪೇಪರ್ನಲ್ಲಿ ನಾನು ಓದಿದ ನೆನಪು ಸುಮಾರು ವರ್ಷಗಳ ಹಿಂದೆ, ಈ ಥರ ತುಂಬಾನೇ ಅತ್ಯದ್ಭುತವಾದ ರುಚಿ ಇಲ್ಲಿ ಸಿಗುತ್ತೆ ಅಂತ.
ಹೌದೌದು ಹೌದೌದು ಹೌದು <laughs> ಅದಕ್ಕೆಲ್ಲ ಇವು ನಮ್ಮ ಭಟ್ರುಗಳೇ ಕಾರಣ.
ಓಕೆ. ಹಾಂ,
ನಮ್ಮ ಭಟ್ರುಗಳಾಗಲಿ ನಮ್ಮ ಕೆಲ್ಸ ಹುಡುಗರೆಲ್ಲ ಚೆನ್ನಾಗಿದ್ದಾರೆ, ಅವರೆಲ್ಲ ಒಂದು ಕಂಡು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ.
ಓಕೆ ಓಕೆ, ಆಗ್ಲಣ್ಣ.
ಹ್ಞೂ
ತುಂಬ ಖುಷಿ ಆಯ್ತಣ್ಣ ತಮ್ಮ ಜೊತೆಗೆ ಮಾತಾಡಿ. ಇದೇ ರೀತಿ ಯಶಸ್ವಿಯಾಗಿ ನಿಮ್ಮ ಹೋಟೆಲ್ ಸಾಕ್ತಾ ಹೋಗ್ಲಿ ಅಂತ ನಮ್ಮ ಕಡೆಯಿಂದ ಆಶಿಸ್ತೇವೆ.
ಆಗಲಿ, ಧನ್ಯವಾದಗಳು.
ಧನ್ಯವಾದಗಳಣ್ಣ. ಸೊ ವೀಕ್ಷಕರೇ, ನೋಡಿದ್ರಲ್ಲ ಯಾವ ರೀತಿ ರಾಮು ಅಣ್ಣ ಇಲ್ಲಿಯ ವಿಶೇಷವಾದ ಚಕ್ಲಿಯನ್ನು ಮಾಡಿ ತೋರಿಸಿದ್ರು ಅಂತ. ನೀವು ಇಲ್ಲಿಗೆ ಬಂದರೆ, ಅಂದರೆ ಹಳೆಯ ಶ್ರೀ ದುರ್ಗಾ ಮಸಾಲ ಮಂಡಕ್ಕಿ ಅಂಗಡಿಗೆ ಬಂದರೆ, ಅದಾದಮೇಲೆ ಒಂದೆರಡು ಅಂಗಡಿ ದಾಟ್ಕೊಂಡು ಬಂದಾಗ ಅವರದ್ದೇ ಆದಂತಹ ಒಂದು ಗೋಡೌನ್ ಇಲ್ಲಿರುತ್ತೆ. ರಾಮಣ್ಣ ಇಲ್ಲಿ ತಮ್ಮ ಕೆಲಸದಲ್ಲಿ ನಿರತರಾಗಿರ್ತಾರೆ. ಲೈವ್ ಕಿಚನ್ನು ತಾವು ಬಂದು ನೋಡ್ಕೋಬಹುದು. ಅವರು ಯಾವ ರೀತಿಯ ಸ್ವಚ್ಛತೆಯನ್ನು ಕಾಪಾಡ್ಕೊಳ್ತಾರೆ ಅನ್ನೋದು ನಮಗೆ ಕಣ್ಣಾರೆ ಕಾಣುತ್ತೆ. ಬನ್ನಿ, ಈಗ ತಡ ಮಾಡ್ದೇನೆ ಇವ್ರು ಮಾಡಿಕೊಟ್ಟಿರುವಂತಹ ಈ ಸ್ಪೆಷಲ್ ಚಕ್ಲಿ ನೋಡ್ರಿ. ಸಿಂಬಿ ಎಷ್ಟು ದೊಡ್ಡದಾಗಿದೆ, ಹೆಚ್ಚು ಕಡಿಮೆ ಇದು ಒಂದು 150ರಿಂದ 200 ಗ್ರಾಮ್ನಷ್ಟು ಇದೆ. ನೋಡೋದಕ್ಕೆ ಸಖತ್ ಅಟ್ರಾಕ್ಟಿವ್ ಆಗಿದೆ. ಈಗ ಇದ್ರ ಟೇಸ್ಟ್ ನೋಡೋಣ. ಇದು ವಿಶೇಷವಾಗಿ ದಾವಣಗೆರೆಯಲ್ಲೇ ಸಿಗುವಂಥದ್ದು ಈ ರೀತಿಯ ಚಕ್ಲಿ, ದೈತ್ಯವಾದ ಚಕ್ಲಿ ಇದು. ಒಂದು ತುಣುಕನ್ನು ಮುರ್ಕೊಂಡು ಇದರ ರುಚಿಯನ್ನು ತಮಗೆ ತಿಳಿಸ್ತೀನಿ. ಆಹಾ ಹಾ ಹಾ, ಮುರಿತಿದ್ದ ಹಾಗೇನೆ ನನಗೆ ಮಧ್ಯದಲ್ಲಿ ಒಂದು ರಂಧ್ರ ಕಾಣಿಸ್ತಾ ಇದೆ. ತಮಗೂ ಕೂಡ ತೋರಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಅಂದರೆ ಇದು ಎಷ್ಟರ ಮಟ್ಟಿಗೆ ಹಗುರಾಗಿದೆ ಅನ್ನೋದು ಇದು ತೋರಿಸ್ತಾ ಇದೆ. ಬನ್ನಿ, ಇದರ ರುಚಿಯನ್ನು ನೋಡೋಣ. ಸಖತ್ತು ಕ್ರಿಸ್ಪಿ, ಸಖತ್ತು ಟೇಸ್ಟಿಯಾಗಿದೆ, ಹಗುರಾಗಿದೆ. ಮತ್ತು ಓಂ ಕಾಳಿನ ಫ್ಲೇವರ್ ನನಗೆ ತುಂಬಾ ಇಷ್ಟ ಆಗ್ತಾ ಇದೆ. ನಿಜಕ್ಕೂ ತುಂಬಾ ಸ್ವಾದಿಷ್ಟವಾಗಿದೆ ಈ ಒಂದು ಚಕ್ಲಿ ಅಂತ ಹೇಳ್ಬೋದು. ಮತ್ತು ಹೆಚ್ಚಿಗೆ ಏನು ಎಣ್ಣೆಯನ್ನು ಹಿಡಿದಿಲ್ಲ ಅನ್ನೋದು ತುಂಬಾ ವಿಶೇಷ. ನಿಮಗೆ ಸಮಯ ಸಿಕ್ಕಾಗ ಈ ಕಡೆಗೆ ಬಂದಾಗ ಖಂಡಿತವಾಗ್ಲೂ ಇಲ್ಲಿಗೆ ಬಂದು ಈ ಚಕ್ಲಿನ ಟೇಸ್ಟ್ ಮಾಡಿ ನೋಡಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ನೀವು ದಾವಣಗೆರೆಯಿಂದ ದೂರ ಇದ್ದರೆ ಇವ್ರ ನಂಬರನ್ನು ನಾನು ಡಿಸ್ಪ್ಲೇ ಮಾಡಿರ್ತೀನಿ, ಆರ್ಡ್ರ್ ಮಾಡಿ. ನೀವು ಆರ್ಡ್ರ್ ಮಾಡಿದ್ದ ಜಾಗಕ್ಕೆ ಇವರು ಕಳಿಸ್ಕೊಡ್ತಾರೆ. ವೀಕ್ಷಕರೇ, ನೋಡಿದ್ರಲ್ಲ ಈ ಒಂದು ಸಂಚಿಕೆಯಲ್ಲಿ ದಾವಣಗೆರೆಗೆ ಬಂದು ಇಲ್ಲಿ ನಮ್ಮ ಹಳೆಯ ಶ್ರೀ ದುರ್ಗಾ ಮಸಾಲಾ ಮಂಡಕ್ಕಿ ಅಂಗಡಿಯಲ್ಲಿ ಯಾವ ರೀತಿ ಈ ವಿಶೇಷವಾದ ಚಕ್ಲಿಯನ್ನು ಸಿದ್ಧಪಡಿಸ್ತಾರೆ ಮತ್ತು ಇವುಗಳ ರುಚಿ ಯಾವ ರೀತಿ ಇರುತ್ತೆ ಅಂತ ನೋಡಿದ್ವಿ. ಇದೇ ರೀತಿ ನಮ್ಮ ಮುಂದಿನ ಸಂಚಿಕೆಗಳಲ್ಲೂ ಕೂಡ ಇದೇ ರೀತಿಯ ವಿಶಿಷ್ಟವಾದ ಖಾದ್ಯಗಳನ್ನು, ವಿಶೇಷವಾದ ಸ್ಥಳಗಳನ್ನು ನಾನು ನಮ್ಮ ವಿಶಿಷ್ಟ ರುಚಿ ವಾಹಿನಿಯ ಮೂಲಕ ನಿಮಗೆ ನಿರಂತರವಾಗಿ ಪರಿಚಯಿಸ್ತಾ ಹೋಗ್ತೇನೆ. ದಯವಿಟ್ಟು ನಮ್ಮ ವಿಶಿಷ್ಟ ರುಚಿ ವಾಹಿನಿಯನ್ನು Subscribe ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ನಿರಂತರವಾಗಿ ನೋಡ್ತಾ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.